ಜಯ ಕರ್ನಾಟಕ ಸಂಘಟನೆಯು ನಮ್ಮ ರಾಜ್ಯದ ನೆಲ, ಜಲ, ಭಾಷೆ ಹಾಗೂ ನದಿ ನೀರಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಅನೇಕ ರಚನಾತ್ಮಕ ಹಾಗೂ ಪರಿಣಾಮಕಾರಿ ಹೋರಾಟಗಳನ್ನು ರೂಪಿಸಿ ಕನ್ನಡಿಗರ ಅಸ್ಮಿತತೆ ಹಾಗೂ ಬದ್ಧತೆಯನ್ನು ಪ್ರದರ್ಶಿಸುತ್ತಿದೆ ಎಂದು ನವಲಗುಂದ ವಿಧಾನಸಭಾ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಎನ್ಎಚ್ ಕೋನರೆಡ್ಡಿ ಹೇಳಿದರು. ನಗರದ ಕರ್ನಾಟಕ ಮಹಾವಿದ್ಯಾಲಯದ ಮಹಾದ್ವಾರದ ಎದುರಿಗೆ ಜಯ ಕರ್ನಾಟಕ ಸಂಘಟನೆ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ 69ನೆಯ ಕರ್ನಾಟಕ ರಾಜ್ಯೋತ್ಸವ ಅತ್ಯಂತ ಸಂಭ್ರಮ ಸಡಗರದಿಂದ ಅದ್ದೂರಿಯಾಗಿ ಆಚರಿಸಲಾದ ಸಮಾರಂಭದಲ್ಲಿ ಉದ್ಘಾಟಿಸಿದರು. ಇನ್ನು ಮಾತನಾಡಿದ ಅವರು, ಇಂದು ಅರ್ಥಪೂರ್ಣವಾಗಿ ಕರ್ನಾಟಕ ರಾಜ್ಯೋತ್ಸವ ಕನ್ನಡಿಗರ ಹಬ್ಬ ಮೂರನ್ನ ಆಚರಿಸುತ್ತಿದ್ದು, ಈ ಕಾರ್ಯಕ್ರಮವನ್ನು ಉದ್ಘಾಟಿಸುತ್ತಿರುವುದು ಕನ್ನಡಿಗನಾಗಿ ನನಗೆ ಹೆಮ್ಮೆ ಎನಿಸುತ್ತಿದೆ ಎಂದು ಭಾವುಕರಾಗಿ ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿದರು. ಕರ್ನಾಟಕ ಕಲಾ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಪ್ರೊಫೆಸರ್ ಡಾಕ್ಟರ್ ಡಿಬಿ ಕರಡೋಣಿ ಮಾತನಾಡಿ, ಕನ್ನಡ ಪ್ರಾಧ್ಯಾಪಕನಾಗಿ 35 ವರ್ಷಗಳಿಂದ ಸೇವೆಯನ್ನ ಕರ್ನಾಟಕ ಕಲಾ ಮಹಾವಿದ್ಯಾಲಯದಲ್ಲಿ ಸಲ್ಲಿಸುತ್ತಿದ್ದು, ಸದ್ಯಕ್ಕೆ ಇದೇ ಕಾಲೇಜಿನಲ್ಲಿ ಪ್ರಾಚಾರ್ಯ ಹುದ್ದೆಯನ್ನು ವಹಿಸಿಕೊಂಡು ಮಕ್ಕಳಿಗೆ ಪಾಠ ಬೋಧನೆಯನ್ನ ಮಾಡುತ್ತಿದ್ದೇನೆ. ಜಯ ಕರ್ನಾಟಕ ಸಂಘಟನೆಯೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿ ಮಾರ್ಗದರ್ಶನವನ್ನ ಮಾಡಿದ್ದೇನೆ. ನೌಕರನಾಗಿ ನನಗೆ ಕೆಲವು ಇತಿಮಿತಿಗಳ ಇರುವುದರಿಂದ ಕನ್ನಡ ನುಡಿ ನೆಲ ಭಾಷೆ ವಿಚಾರವಾಗಿ ಶ್ರಮಿಸುತ್ತಿರುವ ಜಯ ಕರ್ನಾಟಕ ಸಂಘಟನೆ ಹೋರಾಟ ಯಶಸ್ವಿಯಾಗಲಿ ಎಂದು ಹಾರೈಸುತ್ತೇನೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ರಾಜಶೇಖರ್ ಮೆಣಸಿನಕಾಯಿ, ಜಿ ನಾರಾಯಣಸ್ವಾಮಿ, ಬಂಗಾರೇಶ್ ಹಿರೇಮಠ್, ಪಾಲಿಕೆಯ ಸದಸ್ಯರಾದಂಥ ಗಣೇಶ್ ಮುಧೋಳ್, ಶಂಭುಗೌಡ ಸಾಲ್ಕನಿ, ರಾಕೇಶ್ ನಾಝರೆ, ಸುರೇಶ್ ಬೇದ್ರೆ, ರವಿ ಸಿದ್ದಡ್ಕಿಮಠ್, ಮಾಜಿ ಮಹಾಪೌರರಾದ ಶಿವು ಹಿರೇಮಠ್, ಉದ್ಯಮಿಗಳಾದ ಮಹೇಶ್ ಶೆಟ್ಟಿ, ಬಿಜೆಪಿ ಮುಖಂಡರಾದ ಪಿಎಚ್ ನಿರಲ್ಗಿರಿ ಮಾತನಾಡಿದರು. ಸಮಾಜ ಸೇವಕರಾದಂಥ ಮಂಜುನಾಥ್ ಮಕ್ಕಳಿಗೇರಿ, ಮುತ್ತಣ್ಣ ಬಳ್ಳಾರಿ, ಅಲ್ತಾಫ್ ಮಾಲಿ, ನವೀನ್ ಕದಂ, ಈಶಪ್ಪ ನಾಯ್ಕರ್, ಎನ್ ಮುನಿಸ್ವಾಮಿ, ಮಾದೇವ ದಂಡಿನ್ ಮುಂತಾದವರು ಆಶಯ ಮಾತುಗಳನ್ನಾಡಿದರು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದ ಜಯ ಕರ್ನಾಟಕ ಸಂಘಟನೆಯ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಬಿಎನ್ ಜಗದೀಶ್ ಅವರು ಮಾತನಾಡಿ, ಜಯ ಕರ್ನಾಟಕ ಸಂಘಟನೆಯು ಈ ರಾಜ್ಯದ ನೆಲ, ಜಲ, ಭಾಷೆ, ಮಹದಾಯಿ ನದಿ ನೀರಿನ ವಿಚಾರ ಹಾಗೂ ಗಡಿ ಸಮಸ್ಯೆಯ ಕುರಿತಾದ ಅನೇಕ ವಿಚಾರಗಳಲ್ಲಿ ಸಮಗ್ರ ಹೋರಾಟವನ್ನ ನಡೆಸಿದೆ. ದಿವಂಗತ ಮುತ್ತಪ್ಪ ರೈಯವರ ಮಾರ್ಗದರ್ಶನದಲ್ಲಿ ಸಂಘಟನೆಯು ಸಾಗುತ್ತಿದ್ದು, ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಸಂಚರಿಸಿ ಕನ್ನಡಿಗರ ಹಕ್ಕುಗಳನ್ನು ರಕ್ಷಿಸುವ, ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡುತ್ತಿದೆ. ವಿಶೇಷವಾಗಿ ಉತ್ತರ ಕರ್ನಾಟಕದ ಗಂಡುಮೆಟ್ಟಿನ ನೆಲವಾದ ಧಾರವಾಡದಲ್ಲಿ ಜಿಲ್ಲಾಧ್ಯಕ್ಷರಾದ ಸುಧೀರ್ ಮುಧೋಳ್ ಅವರ ನೇತೃತ್ವದಲ್ಲಿ ಪ್ರತಿ ವರ್ಷವೂ ನಡೆಯುತ್ತಿರುವ ಈ ಕರ್ನಾಟಕ ರಾಜ್ಯೋತ್ಸವ ಅರ್ಥಪೂರ್ಣವಾಗಿದೆ. ವಿವಿಧ ಕ್ಷೇತ್ರಗಳಲ್ಲಿ ವಿಶೇಷ ಸಾಧನೆ ಮಾಡಿದಂಥ ಸಾಧಕರಿಗೆ ಸನ್ಮಾನಿಸುವುದರೊಂದಿಗೆ ಕನ್ನಡದ ಹಾಡುಗಳೊಂದಿಗೆ ಡಿಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಉತ್ತಮ ಕಾರ್ಯವನ್ನ ಗೈಯುತ್ತಿರುವುದು ಇಡೀ ಧಾರವಾಡ ಜಿಲ್ಲಾ ಸಮಿತಿಯನ್ನ ಅಭಿನಂದಿಸುತ್ತದೆ ಎಂದು ಹರ್ಷವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಂಜುನಾಥ್ ಸುತ್ತಗಟ್ಟಿ, ಕಲ್ಲಪ್ಪ ಶೀಗಿಹಳ್ಳಿ, ಗಂಗಪ್ಪ ದೊಡ್ಮನಿ, ರಾಕೇಶ್ ದೊಡ್ಮನಿ, ಗಿರೀಶ್ ಮೇಲಿನ್ಮನಿ, ಯಶವಂತ್ ದೊಡ್ಮನಿ, ಪ್ರಜ್ವಲ್ ಚಿಕ್ಕೋಡಿ, ರಾಘವೇಂದ್ರ ವರ್ಣೇಕರ್, ದುರ್ಗಪ್ಪ ಕಡೆಮನಿ, ರಾಜು ಛಲವಾದಿ, ಯೂಸುಫ್ ದೊಡ್ಡವಾಡ, ರಾಜು ಜುನಾಯ್ಕರ್, ಮುತ್ತು ಕುಲಕರ್ಣಿ, ವಿನಾಯಕ್ ಜಿಜಿ, ಎಂಎನ್ ಮಲ್ಲೂರ್, ಗಣಪತಿ ವರ್ಣಕರ್, ವಿನಾಯಕ್ ತಾಂಬಡೇಕರ್ ಮುಂತಾದವರು ಉಪಸ್ಥಿತರಿದ್ದರು. ಇನ್ನು ಸ್ವಾಗತ ಪ್ರಾಸ್ತಾವಿಕ ಮಾತುಗಳನ್ನು ಜಿಲ್ಲಾಧ್ಯಕ್ಷರಾದಂಥ ಸುಧೀರ್ ಮುಧೋಳ್ ಅವರು ನೆರವೇರಿಸಿದರು. ನಾಡಗೀತೆ ಹಾಗೂ ರಸಮಂಜರಿ ಕಾರ್ಯಕ್ರಮವನ್ನು ಭರತ ಅಕ್ಕಿ ಹಾಗೂ ಕೃಷ್ಣಮೂರ್ತಿ ಕಟ್ಟಿಮನಿಯವರು ಅತ್ಯಂತ ಶ್ರದ್ಧೆಯಿಂದ ನಡೆಸಿಕೊಟ್ಟರು. ಮಾರ್ತಾಂಡಪ್ಪ ಕತ್ತಿ ಹಾಗೂ ಉಪನ್ಯಾಸಕಿ ಸಂಜನಾ ಅವರು ಅತ್ಯುತ್ತಮವಾಗಿ ನಿರೂಪಿಸಿದರು. ವಂದನಾರ್ಪಣೆಯನ್ನ ಲಕ್ಷ್ಮಣ್ ದೊಡ್ಮನಿ ಮಾಡಿದರು.